ನನ್ನ ಹಿಂದೂ ಧರ್ಮ ಅತ್ಯಂತ ಸಹಜ ಧರ್ಮ, ಪ್ರಾಕೃತಿಕ ಧರ್ಮ. ಇದು ಕೃತಕ ಧರ್ಮವಲ್ಲ. ಸಾವಿರಾರು ನದಿಗಳು ಸೇರಿ ಸಾಗರವನ್ನು ನಿರ್ಮಿಸಿದಂತೆ ಸಾವಿರಾರು ಮಹರ್ಷಿಗಳು ತಮ್ಮ ಜೀವನಾನುಭವದಲ್ಲಿ ಕಂಡುಕೊಂಡ ಸತ್ಯ ಏನಿದೆ ಅವನ್ನೆಲ್ಲ ಕ್ರೋಢೀಕರಿಸಿ ವೇದವನ್ನು ರೂಪಿಸಿ ಈ ಧರ್ಮಕ್ಕೆ, ಈ ಜೀವನ ಶೈಲಿಗೆ ಭದ್ರವಾದ ಬುನಾದಿಯನ್ನು ಹಾಕಿದ್ರು. ಹಾಗೆ ರೂಪುಗೊಂಡದ್ದು ನನ್ನ ಧರ್ಮ. 4 ವೇದಗಳಲ್ಲಿ ಇರುವ 21 ಶಾಖೆಗಳಲ್ಲಿ ಎಷ್ಟೆಲ್ಲ ಮಂತ್ರಗಳಿವೆ, ಆ ಮಂತ್ರಗಳನ್ನು ನಿಯಮಕ್ಕೆ ಅನುಗುಣವಾಗಿ ನಿರಂತರವಾಗಿ ಪಠಿಸ್ತಾ ಹೋಯಿತು ಅಂತ ಹೇಳ್ತಂದರೆ ಕನಿಷ್ಠ 300 ಗಂಟೆಗಳು ಬೇಕಾಗುತ್ತೆ ಆ ಎಲ್ಲ ಮಂತ್ರಗಳನ್ನು ಪಠಿಸೋದಕ್ಕೆ. 300 ಗಂಟೆಗಳು ಅಂದರೆ ಸತತವಾಗಿ 12 ದಿನಗಳು ಹಗಲು ರಾತ್ರಿ ಪಠಿಸಿದರೆ ಮಾತ್ರ ಎಲ್ಲ ಮಂತ್ರಗಳನ್ನು ಕ್ರಮಿಸೋದಕ್ಕೆ ನಮಗೆ ಸಾಧ್ಯ. ಇಂತಹ ಸಾಮರ್ಥ್ಯ ಜಗತ್ತಿನ ಯಾವುದೇ ಧರ್ಮಕ್ಕೆ ಇಲ್ಲ, ಹೆಮ್ಮೆಯಿಂದ ಹೇಳ್ಕೋತೆ. ಹಾಗೆಯೇ ಸಾಮವೇದವನ್ನು ಪಠಿಸೋದಕ್ಕೆ 1000ಕ್ಕಿಂತಲೂ ಹೆಚ್ಚು ಮಾರ್ಗಗಳಿವೆ, 1000ಕ್ಕಿಂತಲೂ ಹೆಚ್ಚು ಮಾರ್ಗಗಳು. ಇಂತಹ ಸಾಮರ್ಥ್ಯ ಜಗತ್ತಿನ ಯಾವ ಧರ್ಮಕ್ಕೆ ಇದೆ? ಮನುಕುಲ ಕಂಡಂಥ ಅತ್ಯುನ್ನತ ಜ್ಞಾನರಾಶಿಯ ಸಂಗಮ ನನ್ನ ಹಿಂದೂ ಧರ್ಮ. ಮನುಕುಲದ ಮೊದಲ ಜ್ಞಾನ ಸಾಗರ ನನ್ನ ಧರ್ಮದ ವೇದಗಳು. ನನ್ನ ಧರ್ಮದ ವಿಶೇಷ ಏನು ಅಂದರೆ ವಿಚಾರ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಹಾಗೂ ಪ್ರಶ್ನಿಸುವ ಸ್ವಾತಂತ್ರ್ಯ. ಜಗತ್ತಿನ ಯಾವುದೇ ಧರ್ಮದಲ್ಲಿ ಪ್ರಶ್ನಿಸೋದಿಕ್ಕೆ ಅವಕಾಶವಿಲ್ಲ, ಆದರೆ ನನ್ನ ಧರ್ಮದಲ್ಲಿ ಉಂಟು. ದೇವರು ಇದ್ದಾನೋ ಇಲ್ಲವೋ ಗೊತ್ತಿಲ್ಲ, ಇವತ್ತಿಗೂ ಚರ್ಚೆ ಮಾಡಬಹುದು. ದೇವರು ಇದ್ದಾನೆ, ಅವನನ್ನು ವೇದಗಳ ಮೂಲಕ ತಿಳಿಯಬಹುದು. ಹೀಗೆ ಭಾವಿಸುವ ಆಸ್ತಿಕರು 6 ದರ್ಶನಗಳನ್ನು ರೂಪಿಸಿದ್ದಾರೆ. ದೇವರು ಇಲ್ಲ, ವೇದಗಳ ಬೆಳಕಲ್ಲಿ ನಾವು ದೇವರನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ, ಯಾಕಂದರೆ ದೇವರೇ ಇಲ್ಲ, ಹೀಗೆ ವಾದಿಸುವ ನಾಸ್ತಿಕ ಧರ್ಮಗಳು ನಮ್ಮಲ್ಲಿವೆ. ಜೈನ ಧರ್ಮ, ಬೌದ್ಧ ಧರ್ಮ, ಚಾರ್ವಾಕ ಧರ್ಮ, ಆಜೀವಿಕ ಧರ್ಮ, ಅಜ್ಞಾನ ಧರ್ಮ, ಹೀಗೆ ಅನೇಕ ಧರ್ಮಗಳು ಬಂದು ಹೋಗಿವೆ.
ಪ್ರಶ್ನಿಸುವ ಅವಕಾಶವನ್ನು ಈ ದೇಶದಲ್ಲಿ ನನ್ನ ಧರ್ಮ ಇಡೀ ಜಗತ್ತಲ್ಲಿ ಪ್ರಶ್ನಿಸುವ ಅವಕಾಶವನ್ನು ನನ್ನ ಧರ್ಮ ಮಾತ್ರ ಮಾಡಿಕೊಟ್ಟಿದೆ. ನನ್ನ ಧರ್ಮದ ಒಂದು ವಿಶೇಷ ಶಕ್ತಿ ಏನು ಅಂದರೆ, ದೇವರನ್ನು ನನಗಿಷ್ಟ ಬಂದ ರೂಪದಲ್ಲಿ ನಾನು ಆರಾಧಿಸಬಹುದು, ಅದಕ್ಕೆ ನನಗೆ ಸ್ವಾತಂತ್ರ್ಯ ಇದೆ. ನಿರಾಕಾರ ಪರಬ್ರಹ್ಮನಿಂದ ಹಿಡಿದು ಬೀದಿಯಲ್ಲಿ ಬಿದ್ದಿರುವ ಕಲ್ಲನ್ನು ತಂದು ಮನೆಗೆ ಇಟ್ಟು ಅದಕ್ಕೆ ದೈವತ್ವವನ್ನು ಆರೋಪಿಸಿ ಪೂಜಿಸುವ ಅವಕಾಶ ನನ್ನ ಧರ್ಮದಲ್ಲಿ ಮಾತ್ರ ಇದೆ. ನಾನು ನನ್ನದೇ ಆದ ಇಷ್ಟ ದೈವವನ್ನು ಹೊಂದಲಿಕ್ಕೆ ಸಾಧ್ಯ ಉಂಟು ನನ್ನ ಧರ್ಮದಲ್ಲಿ. ರಾಮ, ಕೃಷ್ಣ, ಶಿವ, ಗಣಪತಿ, ಕಾರ್ತಿಕೇಯ, ಅಂಬಿಕೆ ಯಾವ ರೂಪದಲ್ಲಿ ಬೇಕಾದರೂ ನಾನು ಆರಾಧಿಸಬಹುದು ನನ್ನ ದೇವರನ್ನು. ನನ್ನ ದೇವರನ್ನು ನಾನು ಅತ್ಯಂತ ಸೌಮ್ಯ ಸ್ವರೂಪದ ದಕ್ಷಿಣಾಚಾರ ವಿಧಾನಗಳಲ್ಲಿ ನಾನು ಆರಾಧಿಸಬಹುದು. ಬೇಡ ಅಂದರೆ ಅತ್ಯಂತ ಉಗ್ರ ಸ್ವರೂಪದ ವಾಮಾಚಾರ ಮಾರ್ಗದಲ್ಲೂ ಆರಾಧಿಸೋದಕ್ಕೆ ಅವಕಾಶ ಉಂಟು ನನ್ನ ಧರ್ಮದಲ್ಲಿ. ದೇವರು ಇಲ್ಲ ಎಂದವರನ್ನು ಬಹಿರಂಗವಾಗಿ ಸುಟ್ಟ ಒಂದೇ ಒಂದು ಉದಾಹರಣೆ ಇಲ್ಲ ನನ್ನ ಹಿಂದೂ ಧರ್ಮದಲ್ಲಿ. ನನ್ನ ಹಿಂದೂ ಧರ್ಮದ ಆಶಯ ವಸುಧೈವ ಕುಟುಂಬಕಂ, ಇಡೀ ಜಗತ್ತೇ ಒಂದು ಕುಟುಂಬ. ಹಾಗಾಗಿ ನನ್ನ ಧರ್ಮದ ಆಶಯ, ಮಹದಾಶಯ, ಎಲ್ಲರ ಸುಖ, ಎಲ್ಲೆಡೆ ಶಾಂತಿ, ಲೋಕ ಕಲ್ಯಾಣ. ಶಾಂತಿ ಮಂತ್ರವನ್ನು ಒಮ್ಮೆ ನೆನಪಿಸಿಕೊಳ್ಳಿ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸಂತು ನಿರಾಮಯಾಃ, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಈ ಜಗತ್ತಿನಲ್ಲಿರುವ ಯಾರೂ ದುಃಖಿಗಳಾಗಬಾರದು. ಅವರು ಹಿಂದೂಗಳು ಮಾತ್ರವಲ್ಲ, ಭಾರತೀಯರು ಮಾತ್ರವಲ್ಲ, ಯಾರೇ ಆಗಲಿ ದುಃಖ ಅನ್ನೋದು, ರೋಗ ಅನ್ನೋದು ಯಾರಿಗೂ ಬರಬಾರದು, ಎಲ್ಲರೂ ಆರೋಗ್ಯವಾಗಿರಬೇಕು ಅಂತ ಆಶಿಸುವ ಧರ್ಮ ನನ್ನ ಧರ್ಮ. ಹಿಂದೂ ಧರ್ಮ ಕೇವಲ ಮನುಷ್ಯರು ಮಾತ್ರ ಚೆನ್ನಾಗಿರಲಿ ಅಂತ ಹೇಳೋಲ್ಲ. ನಮ್ಮನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾಪಾಡ್ತಾ ಇರ್ತಕ್ಕಂಥ ಈ ಪ್ರಕೃತಿಯ ಒಂದೊಂದು ಘಟಕವನ್ನು, ಒಂದೊಂದು ಆಯಾಮವನ್ನು ಪ್ರಾರ್ಥಿಸಿ ನಿಮ್ಮಲ್ಲಿಯೂ ಶಾಂತಿ ಇರಲಿ ಅಂತ ಹೇಳುತ್ತೆ ನನ್ನ ಧರ್ಮ. ಓಂ ದ್ಯೌಃ ಶಾಂತಿ, ಅಂತರಿಕ್ಷಂ ಶಾಂತಿ, ಪೃಥಿವೀ ಶಾಂತಿ, ಆಪಃ ಶಾಂತಿ, ಓಷಧಯಃ ಶಾಂತಿ, ವನಸ್ಪತಯಃ ಶಾಂತಿ, ವಿಶ್ವೇ ದೇವಾಃ ಶಾಂತಿ, ಬ್ರಹ್ಮ ಶಾಂತಿ, ಸರ್ವಂ ಶಾಂತಿ, ಶಾಂತಿರೇವ ಶಾಂತಿ, ಸಾಮಾ ಶಾಂತಿರೇಧಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಯಜುರ್ವೇದದಲ್ಲಿ ಬರುವಂಥ ಶಾಂತಿ ಮಂತ್ರ. ಹಾಗಾಗಿ ನಾನು ಮಾತ್ರ ಚೆನ್ನಾಗಿರಬೇಕು, ನನ್ನ ಧರ್ಮ ಮಾತ್ರ ಚೆನ್ನಾಗಿರಬೇಕು ಎಂದು ಆಶಿಸುವ ಈ ಜಗತ್ತಲ್ಲಿ ಎಲ್ಲರೂ ಸುಖವಾಗಿರಲಿ, ಎಲ್ಲವೂ ಸುಖವಾಗಿರಲಿ, ಪ್ರಕೃತಿಯಲ್ಲಿ ಶಾಂತಿ ನೆಲೆಸಲಿ, ಇಡೀ ದೈವವೇ ಒಂದು ಕುಟುಂಬ, ಇಡೀ ಜಗತ್ತೇ ಒಂದು ಕುಟುಂಬ ಅಂತ ಭಾವಿಸುವ ಏಕೈಕ ಧರ್ಮ ನನ್ನ ಹಿಂದೂ ಧರ್ಮ. ಇದನ್ನು ಹೆಮ್ಮೆಯಿಂದ ನಾನು ಸ್ಮರಿಸ್ಕೋತೇನೆ. ಪ್ರತಿಯೊಬ್ಬ ಹಿಂದುವಿನ ಬದುಕಿನಲ್ಲಿ ಒಂದು ಶಿಸ್ತನ್ನು ರೂಪಿಸುತ್ತೆ ನನ್ನ ಧರ್ಮ. ಇದು ಬಹುದೊಡ್ಡ ಶಕ್ತಿ. ಹೇಗೆ ನಿನ್ನ ಬದುಕನ್ನು ನಡೆಸಬೇಕು ಅನ್ನೋದಕ್ಕೆ 4 ಪುರುಷಾರ್ಥಗಳನ್ನು ಸೂಚಿಸುತ್ತೆ: ಧರ್ಮ, ಅರ್ಥ, ಕಾಮ, ಮೋಕ್ಷ. ನಾವು ಧರ್ಮ ಮಾರ್ಗದಲ್ಲಿ ನಡೆಯಬೇಕು, ಧರ್ಮ ಮಾರ್ಗದಲ್ಲಿ ಹಣವನ್ನು ಸಂಪಾದಿಸಬೇಕು, ಧರ್ಮ ಮಾರ್ಗದಲ್ಲಿ ನಮ್ಮ ಇಷ್ಟ ಕಾಮ್ಯಗಳನ್ನು ಪೂರೈಸಿಕೊಳ್ಳಬೇಕು, ಹಾಗೂ ಅಂತಿಮವಾಗಿ ನಮ್ಮ ಮೋಕ್ಷ ಮಾರ್ಗವನ್ನು ನಾವೇ ಕಂಡುಕೊಳ್ಳಬೇಕು ಅಂತ ಹೇಳುತ್ತೆ ಈ ಧರ್ಮ.